8ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 2 ಹಾರಿದ ಹಕ್ಕಿಗಳು ಪ್ರಶ್ನೋತ್ತರ. ಕೃತಿಕಾರರ ಪರಿಚಯ. ರೋಹಿದಾಸ ವಿಠಲ ಭಂಡಾರಿ. ಕಾಲ 1936ರಲ್ಲಿ ಇವರು ಜನಿಸಿದರು. ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೆರೆಕೋಣ. ಕೃತಿಗಳು ಕಣ್ಕಟ್ಟೆ ಕಾಡೆಗೂಡೆ, ಕೊಲೆಗಾರ, ಪತ್ತೆ ಆಗಲಿಲ್ಲ, ಹದ್ದುಗಳು ಮುಂತಾದವು. ಪ್ರಶಸ್ತಿಗಳು: ವಾಜೇಂದ್ರ ಶಿಕ್ಷಕ ಪ್ರಶಸ್ತಿ, ಜಿಲ್ಲೆ ಮತ್ತು ರಾಜ್ಯ ಶಿಕ್ಷಕ ಪ್ರಶಸ್ತಿಗಳು, ಶಿಶು ಸಂಗಮೇಶ ದತ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಪ್ರಸ್ತುತ ಹಾರಿದ ಹಕ್ಕಿಗಳು ಕವನವನ್ನು ಅವರ ಹದ್ದುಗಳು ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಅಳೆದು, ತೂಗಿ, ಬಳುಕಿ, ಕುಲುಕು, ಅಲುಗಾಡು, ವಯ್ಯಾರ, ಮಾತುಸ್ಥಾನ, ಮೂಲ ನೆಲೆ, ಉಳಿ, ಮಾತು, ಧ್ವನಿ, ಚಿಟಬಿಲ್ಲು, ಹಕ್ಕಿಗೆ ಹುರಿಯಲು ಕಲ್ಲು ಬೀರುವ ಸಾಧನ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1. ಉದ್ಯಾನದ ಗಿಡಗಳು ಹೇಗೆ ಬೆಳೆದು ನಿಂತಿದ್ದವು? ಉತ್ತರ: ಉದ್ಯಾನದ ಗಿಡಗಳು ಹೂ ತುಂಬಿ ಬೆಳೆದು ನಿಂತಿದ್ದವು. ಪ್ರಶ್ನೆ ಸಂಖ್ಯೆ 2. ಬಣ್ಣ ಬಣ್ಣದ ಹಕ್ಕಿಗಳು ಏಕೆ ಉಲಿಯುತ್ತಿದ್ದವು? ಉತ್ತರ: ಬಣ್ಣ ಬಣ್ಣದ ಹೂಗಳನ್ನು ಕಂಡು ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು. ಪ್ರಶ್ನೆ 3. ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಒಡೆದದ್ದು ಏಕೆ? ಉತ್ತರ: ಮಾಂಸಕ್ಕಾಗಿ ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಒಡೆದದ್ದು. ಪ್ರಶ್ನೆ ಸಂಖ್ಯೆ 4. ಬಣ್ಣ ಬಣ್ಣದ ಹಕ್ಕಿಗಳು ಉದ್ಯಾನದಿಂದ ಹಾರಿ ಹೋದದ್ದು ಏಕೆ? ಉತ್ತರ: ಮಾಂಸಕ್ಕೆಂದು ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಒಡೆದದ್ದರಿಂದ ಅವು ಉದ್ಯಾನದಿಂದ ಹಾರಿ ಹೋದವು. ಪ್ರಶ್ನೆ 5. ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ಏನು ಮಾಡಬಹುದು? ಉತ್ತರ: ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ತಿರುಗಿ ಬೀಳಬಹುದು. ಮುಖ್ಯ ಪ್ರಶ್ನೆ 2. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1. ಕವಿ ಆರ್.ವಿ. ಭಂಡಾರಿಯವರು ಹಾರಿದ ಹಕ್ಕಿಗಳು ಕವಿತೆಯ ಮೂಲಕ ಯಾವ ಸಂದೇಶ ನೀಡಿದ್ದಾರೆ? ಉತ್ತರ: ಕವಿ ಆರ್.ವಿ. ಭಂಡಾರಿಯವರು ಹಾರಿದ ಹಕ್ಕಿ ಕವಿತೆಯ ಮೂಲಕ ಸಮೃದ್ಧ ನಾಡಿನಲ್ಲಿ ಸ್ವಚ್ಛಂದವಾಗಿ ದುಡಿಯುವವರಿಗೆ ತೊಂದರೆಗಳಾದರೆ ಅವರು ಸುಖದ ನೆಲೆಯನ್ನು ಹುಡುಕಿ ಬೇರೆ ಕಡೆಗೆ ಹೋಗುತ್ತಾರೆ. ಸಮಯ ಬಂದರೆ ವ್ಯವಸ್ಥೆಯ ವಿರುದ್ಧ ಬಂಡಾಯ ಏಳುತ್ತಾರೆ ಎಂಬ ಸಂದೇಶವನ್ನು ನೀಡಿದ್ದಾರೆ. ಪ್ರಶ್ನೆ ಸಂಖ್ಯೆ 2. ಉದ್ಯಾನದ ಹಕ್ಕಿಗಳು ತೊಂದರೆಗೆ ಒಳಗಾದುದು ಏಕೆ? ಅದರ ಪರಿಣಾಮವೇನಾಯಿತು? ಉತ್ತರ: ಮಾಂಸಕ್ಕೆಂದು ಉದ್ಯಾನದ ಹಕ್ಕಿಗಳಿಗೆ ಚಿಟಬಿಲ್ಲು ಒಡೆದದ್ದರಿಂದ ಅವು ತೊಂದರೆಗೆ ಒಳಗಾದವು. ಅದರ ಪರಿಣಾಮವಾಗಿ ಅವುಗಳು ಬೇರೆ ಕಡೆಗೆ ಹೂವು ಹಣ್ಣುಗಳನ್ನು ಹುಡುಕಿಕೊಂಡು ಹಾರಿಹೋದವು. ಇದರಿಂದ ಉದ್ಯಾನ ಬರಡಾಯಿತು. ಮುಖ್ಯ ಪ್ರಶ್ನೆ 3. ಸಂದರ್ಭದೊಡನೆ ವಿವರಿಸಿರಿ.
ವಾಕ್ಯ 1, ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು. ಆಯ್ಕೆ. ಈ ವಾಕ್ಯವನ್ನು ಆರ್.ವಿ. ಭಂಡಾರಿಯವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆಯ್ದ ಹಾರಿದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಅವಕಾಶವಿರುವ ಕಡೆ ದುಡಿಯುವ ಜನರು ಸಂತೋಷದಿಂದ ದುಡಿಯುತ್ತಾರೆ ಎಂಬುದನ್ನು ಕವಿ ಹೂ ಗಿಡಗಳಿಂದ ತುಂಬಿದ್ದ ಉದ್ಯಾನದಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು ಎನ್ನುತ್ತಾರೆ. ವಾಕ್ಯ 2, ಗುರಿಯಿಟ್ಟು ಒಡೆದು ಮಾಂಸ ತಪಸ್ಸಿಗೆ ಕುಳಿತಿರಿ. ಆಯ್ಕೆ. ಈ ವಾಕ್ಯವನ್ನು ಆರ್.ವಿ. ಭಂಡಾರಿಯವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆಯ್ದ ಹಾರಿದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಸಂತೋಷದಿಂದ ದುಡಿಯುವ ಜನರಿಗೆ ತೊಂದರೆ ಕೊಡುವುದನ್ನು ಗುರಿಯಿಟ್ಟು ಒಡೆದು ಮಾಂಸ ತಪಸ್ಸಿಗೆ ಕುಳಿತಿರಿ ಎಂದು ಹೇಳುತ್ತಾರೆ. ವಾಕ್ಯ 3, ಸಮಯ ಬಂದರೆ ತಿರುಗಿ ಬೀಳುತ್ತವೆ. ಆಯ್ಕೆ. ಈ ವಾಕ್ಯವನ್ನು ಆರ್.ವಿ. ಭಂಡಾರಿಯವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆಯ್ದ ಹಾರಿದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ದುಡಿಯುವ ವರ್ಗ ತೊಂದರೆಗೆ ಒಳಗಾದರೆ ಸುಖದ ನೆಲೆಯನ್ನು ಹುಡುಕಿ ಬೇರೆ ಕಡೆಗೆ ಹೋಗುತ್ತಾರೆ ವಿನಃ ತಿರುಗಿ ಬರುವುದಿಲ್ಲ. ಸಮಯ ಬಂದರೆ ಬಂಡಾಯ ಏಳುತ್ತಾರೆ ಎಂಬುದನ್ನು ತೊಂದರೆಗೆ ಒಳಗಾದ ಹಕ್ಕಿಗಳು ಬೇರೆ ಕಡೆಗೆ ಹಾರಿ ಹೋಗುತ್ತವೆ, ಮತ್ತೆ ಹಿಂತಿರುಗುವುದಿಲ್ಲ, ಸಮಯ ಬಂದರೆ ತಿರುಗಿ ಬೀಳುತ್ತವೆ ಎಂದು ಹೇಳುತ್ತಾರೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪವನ್ನು ಬರೆಯಿರಿ. ಸ್ಥಾನ ತಾಣ, ಬಣ್ಣ ವರ್ಣ, ಹಕ್ಕಿ ಪಕ್ಕಿ, ತಪಸ್ಸು ತವಸ್ಸು. ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸವನ್ನು ತಿಳಿಯಿರಿ. ಗಿಡ ಸಸ್ಯ, ಗಿಡುಗ ಪಕ್ಷಿ, ಅಲೆ ಸಮುದ್ರದ ಅಲೆ ಅಥವಾ ತೆರೆ, ಆಲೆ ಕಬ್ಬನ್ನು ಆಡಿಸುವುದು, ಅಕ್ಕಿ ಪಕ್ಷಿ, ಅಕ್ಕಿ ಧಾನ್ಯದ ರೂಪ ಭತ್ತದಿಂದ ತೆಗೆದದ್ದು, ಹುಲಿ ಆಡು, ಹುಲಿ ಪ್ರಾಣಿ, ಹುಡುಕಿ ಅರಸು, ಹುಡುಗಿ ಬಾಲಕಿ, ಹೂವು ಕುಸುಮ, ಹಾವು ಉರಗ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳ ಕಾಗುಣಿತ ದೋಷಗಳನ್ನು ಸರಿಪಡಿಸಿ ಬರೆಯಿರಿ. ಉದ್ದನ ಉದ್ಯಾನ, ಗುರಿಯಿಟ್ಟು ಗುರಿಯಿಟ್ಟು, ಹಕ್ಕಿ ಉಲಿಯುತ್ತಿದ್ದವು ಹಕ್ಕಿ ಉಲಿಯುತ್ತಿದ್ದವು, ಹಾವು ಹಣ್ಣು ಹೂವು ಹಣ್ಣು.